Welcome back to my channel. ಸ್ನೇಹಿತರೆ, ವಾರಾಹಿ ದೇವಿ ಬಂದು ರಾತ್ರಿ ದೇವತೆ ಅಂತ ಕರಿತೀವಿ. ತುಂಬ ಶಕ್ತಿದಾಯಕವಾದ ವಾರಾಹಿ ದೇವಿ ರಾತ್ರಿಗಳಲ್ಲಿ ನಾವು ಪೂಜೆ ಮಾಡೋದ್ರಿಂದ ಹಾಗೂ ಗುಪ್ತವಾಗಿ ಪೂಜೆಗಳನ್ನ ತಾಯಿಗೆ ದೇವಸ್ಥಾನಗಳಲ್ಲೂ ಕೂಡ ಮಾಡ್ತಾರೆ ಸ್ನೇಹಿತರೆ. ತುಂಬ ಶಕ್ತಿದಾಯಕವಾದ ಒಂದು ದೇವಿ ಅಂತ ಹೇಳ್ಬಹುದು. ಈ ಕಲಿಯುಗದಲ್ಲಿ ನಿಂತ ಜಾಗದಲ್ಲೇ ನಮ್ಮ ಕಷ್ಟಗಳಿಗೆ ಪರಿಹಾರ ಅನ್ನೋದು ತಪ್ಪದೇ ಸಿಗುತ್ತೆ. ವಾರಾಹಿ ದೇವಿಯ ಈ ಮಂತ್ರಗಳನ್ನು ಪಠಣೆ ಮಾಡೋದ್ರಿಂದ ಎಷ್ಟೇ ಸೀರಿಯಸ್ ಆಗಿದ್ರೂ, ನಮಗೆ ತುಂಬ ಆರೋಗ್ಯ ಸಮಸ್ಯೆ, ಹಾಸ್ಪಿಟ್ಲಲ್ಲಿ ಅಡ್ಮಿಂಟ್ ಆಗಿದ್ದೀವಿ, ನಮ್ಮ ಪ್ರೀತಿ ಪಾತ್ರರು ಯಾರೋ ಇದ್ದಾರೆ, ಅವ್ರಿಗೋಸ್ಕರ ಕೂಡ ನಾವು ಈ ಮಂತ್ರಗಳನ್ನ ಪಠಣೆ ಮಾಡಬಹುದು. ನಮಗೆ ತುಂಬ ಕಷ್ಟಗಳಾಗಿದೆ, ತುಂಬ ಹಣಕಾಸಿನ ಸಮಸ್ಯೆ ಆಗಿದೆ, ಯಾರೋ ನಮಗೆ ಅಕ್ಕಪಕ್ಕದಲ್ಲೇ ನಾವು ಕೆಲಸ ಮಾಡೋ ಜಾಗದಲ್ಲಿ ಇರಬಹುದು, ಮನೆ ಹತ್ತಿರ ಇರಬಹುದು, ಕೆಲಸದ ಜಾಗದಲ್ಲಾದರೆ ಕೊಲೀಗ್ಸ್ ಆಗಿರಬಹುದು, ಅಥವಾ ನಮ್ಮ ಮೇಲಾಧಿಕಾರಿಗಳಾಗಿರಬಹುದು. ಸ್ನೇಹಿತರೆ, ಯಾವ ತೊಂದರೆನಾದರೂ ಆಗಿರಬಹುದು. ಯಾಕಂದರೆ ತುಂಬ ಒಂದು ವಿಶೇಷವಾಗಿ ಆಸ್ತಿಗೆ ಸಂಬಂಧಪಟ್ಟಂತೆ ತಾಯಿಯನ್ನು ನಂಬಿಕೆ ಇಟ್ಟು ನಾವು ಪ್ರತಿನಿತ್ಯ ಈ ಮಂತ್ರಗಳನ್ನ ಜಪ ಮಾಡೋದ್ರಿಂದ ಸಾಕಷ್ಟು ಜನಕ್ಕೆ ಒಳ್ಳೆಯದಾಗಿದೆ. ತುಂಬ ಜನ ಕೂಡ ನಾವು ಏನು ಪಾಪಕರ್ಮಗಳು ಮಾಡಿದ್ದೀವೋ ಗೊತ್ತಿಲ್ಲಕ್ಕ, ಆದ್ರೂ ನಮ್ಗೆ ಯಾಕೋ ಆಗ್ತಾಯಿಲ್ಲ, ನಾವು ಕಣ್ಣೀರಲ್ಲೇ ಕಾಲು ತೊಳಿತಾ ಇದ್ದೀವಿ, ತುಂಬ ನೋವಾಗ್ತಾ ಇದೆ, ತಾಯಿಯನ್ನು ತುಂಬ ನಂಬಿದ್ದೀವಿ, ಆದ್ರೂ ನಮ್ಮ ಕಷ್ಟಗಳನ್ನ ತೀರಿಸ್ತಾ ಇಲ್ಲ ಯಾಕೆ ಅಂತ ಕೂಡ ಕೇಳ್ತಾ ಇದ್ದಾರೆ ಸ್ನೇಹಿತರೆ. ಹೌದು, ಯಾಕಂದರೆ ಎಲ್ರಿಗೂ ಒಂದೇ ಥರ ಕಷ್ಟಗಳು ಅಂತ ಇರೋದಿಲ್ಲ, ಹಾಗೆ ಸಲಹೆಗಳು ಅಂತ ಒಂದೇ ಥರ ಇರಲ್ಲ. ಮನುಷ್ಯ ಅಂದ ಮೇಲೆ ಅವರವರ ರೀತಿಗೆ ತಕ್ಕಂಥ ಕಷ್ಟಗಳು ಕೂಡ ಇರುತ್ತೆ. ತಾಳ್ಮೆಯಿಂದ ನಾವು ಅದನ್ನು ಫಾಲೋ ಮಾಡಬೇಕಾಗುತ್ತೆ ಸ್ನೇಹಿತರೆ. ನಮ್ಮ ಕರ್ಮಫಲಗಳು ಅನ್ನೋದು ಕೂಡ ಇರುತ್ತೆ. ನಿತ್ಯ ಜೀವನದಲ್ಲಿ ನಮಗೆ ಗೊತ್ತಿದ್ದೋ ಗೊತ್ತಿಲ್ಲದೋ ಯಾವುದೋ ತಪ್ಪುಗಳನ್ನು ನಾವು ಮಾಡಿರ್ತೀವಿ, ಅಥವಾ ನಾವು ಈ ಮಂತ್ರಗಳನ್ನು ಆಚರಣೆ ಮಾಡುವಾಗ ಎಲ್ಲೋ ಒಂದು ಕಡೆ ನಮಗೆ ನಂಬಿಕೆ ಅನ್ನೋದು ಇರೋದಿಲ್ಲ. ಏನೋ ಒಂದು ವಿಡಿಯೋಗಳು ನೋಡಿದ್ದೀವಿ, ಆ ಮುಖಾಂತರ ನಾವು ಮಾಡ್ಕೊಳ್ಳೋಣ ಅನ್ನೋ ಥರ ಮನಸ್ಸಿಗೆ ನಮಗೆ ನಂಬಿಕೆ ಇಲ್ಲದೆ ಸುಮ್ಮನೆ ನಾವು ಹೇಳಿದ್ರೂ ಕೂಡ ನಮಗೆ ಅದು ಫಲಿಸಲ್ಲ. ಪೂರ್ತಿ ನಂಬಿಕೆ ಇರಬೇಕು ಸ್ನೇಹಿತರೆ. ಯಾವಾಗಲೂ ಅಷ್ಟೇ, ನೀವು ಬರೀ ಮಂತ್ರಗಳಲ್ಲೇ ನಂಬಿಕೆ ಇಡಿ ಅಂತ ನಾನು ಹೇಳ್ತಾ ಇಲ್ಲ. ನಿಮ್ಮ ಜೀವನದಲ್ಲಿ ನೀವು ಏನೇ ಮಾಡಬೇಕು ಅಂದ್ರೂ ನಂಬಿಕೆಯಿಂದ ಮಾಡಿದ್ರೆ ನಿಮಗೆ ಸೋಲು ಅನ್ನೋದು ಆಗಲ್ಲ. ನಾವು ಪ್ರತಿನಿತ್ಯ ಸೋಲು ಕಾಣ್ತಾ ಇದ್ದೀವಿ ಅನ್ನೋದಾದರೆ ಮನುಷ್ಯನನ್ನು ಇನ್ನಷ್ಟು ಗಟ್ಟಿ ಮಾಡೋದಕ್ಕೆ ಸ್ನೇಹಿತರೆ, ಯಾವಾಗಲೂ ಕಷ್ಟಗಳು ಅಂತ ಬರೋದು ಯಾರು ಸಹನೆಯಿಂದ ತಡ್ಕೊಳ್ತಾರೋ ಆ ಕಷ್ಟಗಳನ್ನ ಮೆಟ್ಟಿ ನಿಲ್ಲುವಷ್ಟು ಶಕ್ತಿ ಅವ್ರಿಗಿದೆಯೋ ಅನ್ನೋದಕ್ಕೆ ಪರೀಕ್ಷೆ ಮಾಡ್ತಾಳೆ ತಾಯಿ. ಅದಕ್ಕೋಸ್ಕರ ನಾವು ತಾಯಿಯನ್ನು ಕೇಳ್ಕೊಳ್ಬೇಕು ಸ್ನೇಹಿತರೆ. ಆ ಒಂದು ತಾಳ್ಮೆ, ಆತ್ಮಸ್ಥೈರ್ಯ ನಮಗೆ ಕೊಟ್ಟು ಕಾಪಾಡು ತಾಯಿ, ಕಷ್ಟಗಳೇ ಬರಬಾರ್ದು ಅಂತ ಕೇಳ್ಕೊಳ್ಬಾರ್ದು. ಮನುಷ್ಯ ಅಂದ ಮೇಲೆ ಕಷ್ಟಗಳು ಬಂದ್ರೇ ಸುಖದ ಬೆಲೆ ಗೊತ್ತಾಗೋದು. ಅದಕ್ಕೋಸ್ಕರ ನಾವು ಸುಖಕ್ಕೆ ಎದುರು ನೋಡಬೇಕು ಅಂದರೆ ಕಷ್ಟಗಳನ್ನ ಪಟ್ಟಾಗ ಸುಖದ ರುಚಿ ಗೊತ್ತಾಗುತ್ತೆ ಅಂತ ದೊಡ್ಡವರು ಹೇಳ್ತಾರೆ. ತಪ್ಪದೆ ಈ ಮಂತ್ರಗಳನ್ನ ನೀವು ಪ್ರತಿನಿತ್ಯ ನೀವು ಯಾವಾಗ ಬೇಕಾದ್ರೂ ಹೇಳ್ಕೊಳ್ಬಹುದು ಸ್ನೇಹಿತರೆ. ಆದರೆ ಇದನ್ನು ರಾತ್ರಿ ಹೇಳ್ಕೊಳ್ಳೋದು ತುಂಬ ಅಂದರೆ ತುಂಬ ವಿಶೇಷವಾಗಿರುತ್ತೆ ಸ್ನೇಹಿತರೆ. ಯಾಕಂದರೆ ವಾರಾಹಿ ದೇವಿ ಬಂದು ರಾತ್ರಿ ದೇವತೆ ಅಂತ ಹೇಳಿದೆ. ಡಿಸ್ಪ್ಲೇ ಆಗ್ತಾ ಇದೆ ನೋಡಿ ಈ ಮಂತ್ರ. ಈ ಮಂತ್ರನ ನೀವು ಬರೆದು ಹೇಳ್ಕೊಳ್ತೀವಿ ಅನ್ನೋದಾದರೆ ತುಂಬ ಸಂತೋಷ, ಬರೆದು ಹೇಳ್ಕೊಳ್ಬಹುದು. ವಜ್ರಸೇನ ವಕ್ರತುಂಡ ದೇವಸೇನ ವಾರಾಹಿ ಭವತಿ ಭವ. ವಜ್ರಸೇನ ವಕ್ರತುಂಡ ದೇವಸೇನ ವಾರಾಹಿ ಭವತಿ ಭವ. ಈ ಮಂತ್ರ ಬಂದು ನಮಗೆ ಅಭಯ ಹಸ್ತ ನೀಡುತ್ತೆ ಸ್ನೇಹಿತರೆ ತಾಯಿಯ. ಯಾಕಂದರೆ ನಾವು ಮನುಷ್ಯರನ್ನು ನಂಬಿರ್ತೀವಿ, ಎಲ್ಲೋ ಒಂದು ಕಡೆ ನಮಗೆ ಮೋಸ ಆಗಿರುತ್ತೆ, ನಂಬಿಕೆ ದ್ರೋಹಗಳು ಮಾಡಿರ್ತಾರೆ ಅಂತ ನಮ್ಗನ್ಸುತ್ತೆ. ಅದಕ್ಕೋಸ್ಕರ ಯಾರ ಸಹವಾಸನೂ ಬೇಡ, ನಮ್ಮ ಪಾಡಿಗೆ ನಾವು ಇದ್ಬಿಡೋಣ ಅಂತಂದ್ಬಿಟ್ಟು ತುಂಬ ಜನ ಹಾಗೇ ಇರ್ತಾರೆ. ಆಗ ನೀವು ನಂಬಿಕೆ ಇಟ್ಟು ಯಾವಾಗಲೂ ಅಷ್ಟೇ ಸ್ನೇಹಿತರೆ, ಈ ಮಂತ್ರಗಳನ್ನ ನೀವು ರಾತ್ರಿ ಇನ್ನೇನು ಮಲಗ್ತೀವಿ ಅನ್ನುವಾಗ ತುಂಬ ಶಾಂತವಾಗಿ ನಿಮ್ಮ ಕೆಲಸಗಳು ಆಯಿತು, ನಮಗೆ ತಾಯಿ ಇದ್ದಾಳೆ ನಮ್ಮ ಜೊತೆ ಅಂತಂದ್ಬಿಟ್ಟು ಪಾಸಿಟಿವ್ ಆಗಿ ಯೋಚನೆ ಮಾಡುತ್ತಾ ಈ ಮಂತ್ರಗಳನ್ನ ಪಠಣೆ ಮಾಡಿಕೊಂಡು ನೀವು ಮಲ್ಕೊಳ್ಳಿ. ನಿಮಗೆ ಮತ್ತೆ ಬೆಳಗಾಗುವಷ್ಟರಲ್ಲಿ ಏನೋ ಒಂದು ಮನಸ್ಸಿಗೆ ಸಮಾಧಾನ, ನಾವು ಏನೇ ಕಷ್ಟ ಬಂದ್ರೂ ಜಯಿಸ್ತೀವಿ ಅನ್ನುವಷ್ಟು ಧೈರ್ಯ ಆ ತಾಯಿ ಕೊಡ್ತಾಳೆ. ನಮಗೆ ಅವಕಾಶಗಳನ್ನು ತಾಯಿ ಕೊಡ್ತಾಳೆ ಸ್ನೇಹಿತರೆ. ನಮ್ಮ ಕೈಯಾರನೇ ನಾವು ಆ ಅವಕಾಶಗಳನ್ನ ಸೃಷ್ಟಿ ಮಾಡಿಕೊಂಡು ನಮ್ಮ ಕಷ್ಟಗಳನ್ನ ದೂರ ಮಾಡುವ ಒಂದು ದಾರಿಗಳು ಆ ತಾಯಿ ತೋರಿಸ್ತಾಳೆ. ಈ ಸರಳವಾದ ವಿಧಾನನ ನೀವು ಫಾಲೋ ಮಾಡಿ, ಎಲ್ರಿಗೂ ಒಳ್ಳೆಯದಾಗಲಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.